ಸೊ ಇವಾಗ ನೆಕ್ಸ್ಟು ಕುಕ್ಕೆಗೆ ಹೋಗ್
ಅಬ್ಬಬ್ಬಬ್ಬಬ್ಬಬ್ಬ. ಏನು ನಿರಸು?
ಡಿಸೈಡ್ ಮಾಡಿದೀವಿ. ಸೊ ಇವತ್ತು ನೋಡೋಣ ಡೇ ಹೆಂಗ್ ಹೋಗುತ್ತೆ, ಹೆಂಗ್
ಆದ್ಮೇಲೆ ಹೊರಟಿದ್ದು ನಾವು.
ಇದ್ಯಾ ಏನು ಎತ್ತ ನೋಡೋಣ ಧರ್ಮಸ್ಥಳದ ವಾತಾವರಣ. ಗುಡ್ ಮಾರ್ನಿಂಗ್ ಎವ್ರಿವನ್. ಇವತ್ತು ಸಂಡೇ. ಸೊ ಸಂಡೇ ಸ್ಪೆಷಲ್ ಏನೂ ತಂದಿಲ್ಲ ಇವತ್ತು, ಉಪ್ಪಿಟ್ಟು ಮಾಡಿದ್ವಿ. ಸೊ ಬನ್ನಿ, ಇವಾಗ ಮಕ್ಳಿಬ್ರು ಇಲ್ಲೇ ಮಲ್ಕೊಂಡಿದ್ರು, ಇವಾಗ ಇಬ್ರು ಎದ್ದಿದ್ದಾರೆ. ನೋಡೋಣ ಎಲ್ಲ ಏನೇನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಚೆನ್ನಾಗಿದೆ.
ಏನ್ಮಾ ಹೇಳು, ಹಾಯ್ ಎವ್ರಿವನ್ ಹೇಳು.
ಹಾಯ್.
ಹೇಳು ಇವತ್ತಿನ ವಿಷಯ.
ಮತ್ತು ನಿಮಿಷ. ಮತ್ತು ನಾವು ಉಪ್ಪಿಟ್ಟಿಲ್ಲ ಮಾಡ್ತಾ ಇದ್ದೀವಿ. ಮತ್ತು ನಾವು ಸಂತೆ ಏನು ತಂದಿಲ್ಲ. ಮತ್ತು ನಾವು ಉಪ್ಪಿಟ್ಟು ಮಾಡ್ತೀವಿ.
ನೋಡಿದ್ರಾ ಹೆಂಗ್ ಹೇಳ್ತಾಳೆ. ನಾನ್ ಹೇಳೋದು ನನ್ನ ತಂಗಿ ಹೇಳೋದೆಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ಹೇಳೋದು ಅವಳು. ಸರಿ,
ಬಾಯ್.
ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಸಂಡೇ ಹುಷಾರೇ ಇರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿತ್ತು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಬೇರೆ ಆಗಿತ್ತು. ನೋಡಿ, ನಮ್ಮಪ್ಪ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಡ್ತಾ ಇದ್ದಾರೆ. ಸೊ ನಾನು ಕೂಡ ಸಣ್ಣ ಪುಟ್ಟ ಕೆಲಸಗಳು ಮಾಡಿಕೊಂಡೆ, ಹೆಂಗಪ್ಪ ಬಿಟ್ಟು ಹೋಗೋದು ಅಂತ ಯೋಚನೆ ಬೇರೆ ಮಾಡ್ತಾ ಇದ್ದೆ ನಮ್ಮಮ್ಮನ್ನ.
ಹ್ಮ್ ಹ್ಮ್ ನೋಡು, ರೆಡಿ ಆಗ್ಬಿಟ್ಟು ಹೆಂಗ್ ಕೂತವನೆ. ಆನ ಆನದ ಅಕ್ಕ ಇನ್ನ ಪಚಂಡವಳೆ. ಲಗೇಜ್ ಇಟ್ಕೊಂಡು ಕೂತವನೆ. ಓನ್ಪ ಅದು, ಓನದು, ಓನು ಎಲ್ಲಿ ಹೋಗ್ತಾ ಇರೋದು? ನಾನು ರೆಡಿ ಆಗಿದ್ದೀನಿ, ನನ್ನ ಮಗನೂ ರೆಡಿ ಆಗಿದ್ದಾನೆ. ಇವಾಗ ನನ್ನ ಮಗ್ಳಿಗೆ ಒಂಚೂರು ರೆಡಿ ಮಾಡಿಬಿಟ್ಟು ಆನಾ ದಿಯಾ ಅನಪ್ಪ ಅಕ್ಕ ಆ ಆ ಆಯ್ತಾಯ್ತಾಯ್ತು, ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗನ್ಗೆ, ಅದಕ್ಕೆ ಕೈ ಹಿಡ್ದಿರೋದು ನಾನು. ಅಲ್ಲಪ್ಪ ಅಲ್ಲಪ್ಪ, ಬೋಡ್ಗುಂಡು ಆಗ್ತಾನೆ ನಮ್ಮ ಮಗ. ಬೋಡ್ಗುಂಡು ಸಾಕು ಸಾಕು, ದೃಷ್ಟಿಯಾಗಿ ಹೋಗುತ್ತಪ್ಪೋ. ಸಾಕು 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 ಸಾಕು. ಸಂಜೆ 6:30 ಆಗಿದೆ. ನನ್ನ ಮಗ ರೆಡಿಯಾಗಿ ಕೂತಿದ್ದಾನೆ, ನನ್ನ ಮಗಳು ಇವಾಗ ರೆಡಿ ಆಗ್ತಾ ಇದ್ದಾಳೆ. ಸೊ ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಇನ್ನೇನಿಲ್ಲ ನನ್ನ ಬಟ್ಟೆ ಅಂತ ಏನಿಲ್ಲ, ಒಂದ್ ದಿವಸ ಅಲ್ವಾ. ಸೊ ಮಕ್ಳ ಬಟ್ಟೆನೇ ಜಾಸ್ತಿ. ಅದಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡಿದ್ದೀನಿ. ಮತ್ತು ನನ್ನ ಮಗಂಗೆ ಎಸ್ಪೆಷಲಿ ರಾಗಿ ಸರಿ ತೊಗೊಂಡಿದ್ದೀನಿ. ಅವನು ಬೇರೆ ಏನೂ ತಿನ್ನಲ್ಲ ಅವ್ನು ಜಾಸ್ತಿ. ಮನೇಲಿ ರಾಗಿ ಸರಿ ಬಿಟ್ಟರೆ ಸ್ವಲ್ಪ ಸಾಫ್ಟಾಗಿ ಅನ್ನ ಮಾಡಿ ಕೊಡ್ತೀವಿ. ಆಮೇಲೆ ಫ್ರೂಟ್ಸು, ಈ ಬಿಸ್ಕೆಟ್ಸು, ಜಂಕ್ಸ್ ಏನೂ ತಿನ್ನಲ್ಲ ನನ್ನ ಮಗ. ನನ್ನ ಮಗಳು ಇವನ ವಯಸ್ಸಲ್ಲಿ ಇದ್ದಾಗ ನಾವು ರೂಢಿ ಮಾಡಿದ್ವಿ, ನಾವು ಅವಳಿಗೆ ಖಾರ ಎಲ್ಲ ರೂಢಿ ಮಾಡಿದ್ವಿ. ಈಗ ಮುಡಿ ಕೊಟ್ಟು ಬಂದಾದ್ಮೇಲೆ ನನ್ನ ಮಗನಿಗೆ ನಾನ್ ವೆಜ್ ಕೊಡ್ಬೋದು. ಬಟ್ ಅವ್ನು ಹೀಗೆ ಒಂಚೂರು ಖಾರ, ಒಂಚೂರು ರಸ ಆ ಥರನೂ ತಿನ್ನಲ್ಲ ಅವನು. ನೋಡಬೇಕು ಏನು ಮಾಡ್ತಾನೆ ಏನು ಅಂತ. ಇಲ್ಲ ಆಡ್ಕೊಂಡು ಕೂತಿದ್ದಾನೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಬಂದ್ಮೇಲೆ ಹೇಳ್ತೀನಿ ಯಾರು ಬರ್ತಾರೆ ಏನು ಅಂತೆಲ್ಲ, ಬಂದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಈಗ ಇನ್ನೇನಾದರೂ ಮರ್ತಿದ್ದೀನ ನೋಡಬೇಕು. ನನಗೆ ಟೆನ್ಷನ್ ಆಗೋಗ್ಬಿಡುತ್ತೆ. ಒನ್ ಡೇನೇ ಹೋಗ್ಲಿ, 2 ಡೇನೇ ಹೋಗ್ಲಿ, ಕಂಪ್ಲೀಟ್ ನಾನು ಏನು ಬೇಕು ನನಗೆ ಆ ದಿವಸಕ್ಕೆ ಆ ಒಂದು ಸಿಚುವೇಶನ್ ಕಂಪ್ಲೀಟ್ ಇರಬೇಕು ನನಗೆ. ಇಲ್ಲಾಂದರೆ ಒಂಥರ ಟೆನ್ಷನ್ ಆಗೋಗ್ಬಿಡುತ್ತೆ ನನಗೆ. ಬಟ್ಟೆನೇ ಆಗಿರ್ಬೋದು, ಸಣ್ಣ ಪುಟ್ಟ ಕ್ಲಿಪ್ಸ್, ಪಿನ್ಸ್ ಏನೇ ಆಗಿರ್ಬೋದು, ಪ್ರತಿಯೊಂದು ಪರ್ಫೆಕ್ಟಾಗಿರಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಗಡಿಬಿಡಿ, ಅದಿಲ್ಲ ಇದಿಲ್ಲ ಅಂತ ಅಂದ್ಬಿಟ್ಟು. ಸೊ ಜಾಸ್ತಿ ಮಕ್ಕಳಾದ್ಮೇಲೆ ಸ್ವಲ್ಪ ಜಾಸ್ತಿ ಮಕ್ಳಿಗೇನೆ ಮಕ್ಕಳು ಬಟ್ಟೆ, ನ್ಯಾಪ್ಕಿನ್ಸು, ಡೈಪರ್ಸ್ ಎಸ್ಪೆಷಲಿ ಅಷ್ಟೇ, ಇನ್ನೇನಿಲ್ಲ ಜಾಸ್ತಿ. ನನ್ನ ಮಗ ಓದ್ತಾ ಇದ್ದಾನೆ, ABCD ಓದ್ತಾ ಇದ್ದಾನೆ ಅಲ್ಲಪ್ಪ? ಅಲ್ಲ ಓನು ಹ್ಞೂ ಹ್ಞೂ ಅಂತೆ. ಓನು ಗುಂಡ ಅದು ಓನದು ಓದ್ತಾನೆ ನನ್ನ ಮಗ. ನೋಡಿದ್ರ ಈ ವಯಸ್ಸಿಗೆ ಓದ್ತಾನೆ ನನ್ನ ಮಗ. ಅಲ್ಲಪ್ಪ, ಓದೋ ವಯಸ್ಸಿಗೆ ಏನು ಮಾಡ್ತಾನೋ ಗೊತ್ತಿಲ್ಲ, ಇವಾಗೆ ಓದ್ತಾವನೆ. ನಿದ್ದೆನೇ ಮಾಡಿಲ್ಲ ನನ್ನ ಮಗ. ಸೊ ಬನ್ನಿ, ನಾನೇ ಮಾತಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಓನದು.
ನಾನು ಲೈಟಾಗಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಅದನ್ನೇ ತಿಂದೆ. ಯಾಕಂದರೆ ನನಗೆ ಸ್ವಲ್ಪ ಟ್ರಾವೆಲಿಂಗ್ ಮಾಡಬೇಕಾದ್ರೆ ವಾಮಿಟಿಂಗ್ ಸೆನ್ಸೇಷನ್ ತುಂಬಾ ಇದೆ. ಕೆಲವೊಂದ್ಸಲಿ ಆಗಲ್ಲ, ಕೆಲವೊಂದ್ಸಲಿ ವಾಮಿಟ್ ಆಗುತ್ತೆ. ಸೊ ಹಾಗಾಗಿ ಲೈಟಾಗೆ ತಿಂತಾ ಇದ್ದೆ, ಸುಮ್ಮನೆ ಮಸಾಲೆ ಐಟಮ್ಸ್ ಅವೆಲ್ಲ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೂ ನಮ್ಮಮ್ಮ ಆಲ್ರೆಡಿ ಊಟ ಮಾಡಿಸಿದ್ರು. ಸೊ ನನ್ನ ಮಗಳಿಗೂ ಊಟ ಮಾಡಿಸ್ಕೊತಾ ಇದ್ದೆ ನಾನು. ಇನ್ನು ಮಲ್ಕೊಂಡ್ಬಿಡ್ತಾರೆ ಮಕ್ಕಳು. 9:30 10 ಆಗಿತ್ತು ಆಲ್ಮೋಸ್ಟ್ ನಾವು ಹೊರಡೋ ಟೈಮ್ ಹೊತ್ತಿಗೆ. ಸೊ ಪಟ ಪಟ ಅಂತ ಊಟನೂ ಮಾಡ್ಕೊಂಡ್ವಿ. ನಾವು ಬೆಂಗಳೂರು ಬಿಟ್ಟಾಗ 10, 10:15 ಏನೋ ಆಗಿತ್ತು. ಸೊ ನಾನು, ನನ್ನಿಬ್ರು ಮಕ್ಕಳು ಮತ್ತು ನನ್ನ ಫ್ರೆಂಡ್ ಕಮ್ ರಿಲೇಟಿವ್ ಅವರು, ಅವ್ರ ಜೊತೆನೇ ಹೋಗಿದ್ದು. ಇನ್ನು ನಮ್ಮ ಅಪ್ಪನ ಕರ್ಕೊಂಡು ಹೋದರೆ ಸುಮ್ಮನೆ ನಮ್ಮ ಅಮ್ಮಂಗೆ ಇಲ್ಲಿ ಹುಷಾರು ತಪ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಹೋಗಿ ಆ ಮಗನಿಗೆ ಮುಡಿಯೆಲ್ಲ ಕೊಡ್ಸ್ಕೊಂಬರೋಣ, ಆರಾಮಾಗಿ ಏನು ಹೆದರ್ಕೊಂಬೇಡ, ಸೇಫಾಗಿ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಮನೇಲೇ ಇರಿಸಿದೆ. ಇಲ್ಲ ಇಲ್ಲ ನಮ್ಮಪ್ಪ ಬರ್ತೀನಿ ಅಂತ, ಬಟ್ ಬೇಡ ಅಮ್ಮನ್ನ ನೋಡ್ಕೊ ಅಂತ ಹೇಳ್ಬಿಟ್ಟು ನಾನು ಹೊರಟೆ.
ಚಿನ್ನಪ್ಪನೇ ಚೆನ್ನ. ಹಾಯ್ ಎವ್ರಿವನ್, ನನ್ನ ಅಲ್ಲಿಗೆ ಅಬ್ಬಬ್ಬಬ್ಬಬ್ಬಬ್ಬ. ಏನು ನಿನ್ನ ಹೆಸ್ರು? ಏನು ನಿನ್ನ ಹೆಸ್ರು? ಏನು ನಿನ್ನ ಹೆಸ್ರು?
ಸೊ ಫೈನಲಿ ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಒಂದು 4:30 ಮಾರ್ನಿಂಗ್ ಆಗಿದೆ. ಸಿಕ್ಕಾಪಟ್ಟೆ ರಶ್ ಇದೆ, ಎಲ್ಲೂ ಕೂಡ ನಮಗೆ ರೂಮ್ ಸಿಕ್ಕಿಲ್ಲ. ನೇತ್ರಾವತಿ ಹತ್ರ ಒಂದೇ ಒಂದು ರೂಮ್ ಬಾಕಿ ಇತ್ತು, ಅದನ್ನೇ ಬುಕ್ ಮಾಡಿದ್ದೀವಿ. ಈ ರೂಮಿಗೆ 1650 rupees. So 24 hours ಅಂತ ಹೇಳಿದ್ರು. ಸೊ ಎಮರ್ಜೆನ್ಸಿಗೆ ಇರಲಿ ಬಿಡು ಅಂತ ಇದೇ ಬುಕ್ ಮಾಡಿದ್ದೀವಿ. ಇನ್ನು ಬೋರ್ಡ್ ಹೊಡ್ಸೋದಕ್ಕೆ ಹೋಗಬೇಕು ಅಂತಂದರೆ ಅಲ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು, ಕ್ಯೂ ಇತ್ತು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಇವತ್ತು ನೋಡೋಣ ಡೇ ಹೆಂಗೆ ಹೋಗುತ್ತೆ ಹಾಗೆ. ಸೊ ಧರ್ಮಸ್ಥಳ ಅಂತೂ ಇಂತೂ ಬಂದಿದ್ದೀನಿ. ಮಕ್ಕಳು ಇಲ್ಲೇ ಆಟ ಆಡ್ತಿದ್ದಾರೆ, ಅವ್ರಿಗೂ ಸಹ ನಿದ್ದೆ ಇಲ್ಲ ಇವತ್ತು ಒಂದು ದಿವಸ. ಓಕೆ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಯಾರ್ದೋ ಮದುವೆ ನಡೀತಾ ಐತೆ. ನಾನು ಮನೆಯಿಂದ ಬರ್ತಾನೆ ಸ್ವಲ್ಪ ಪಾತ್ರೆ ಮತ್ತು ರಾಗಿ ಸರಿ ಎಲ್ಲ ತಂದಿದ್ನಲ್ಲ, ಅಲ್ಲಿ ಹೋಟೆಲ್ ಇತ್ತು ಒಂದು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ ಈ ಥರ ಮಗುಗೆ ರಾಗಿ ಸರಿ ಮಾಡ್ಕೋಬೇಕು ಅಂತ. 9 ಓ ಕ್ಲಾಕ್ ಏನೋ ಆಗೋಗಿತ್ತು. ಸೊ ಅವನಿಗೆ ಟಿಫನ್ ಮಾಡಿಸ್ಲೇಬೇಕಿತ್ತಲ್ವ, ಇನ್ನು ಮುಡಿ ಹೊಡ್ಸೋಕೆ ಹೋದ್ರೆ ಎಷ್ಟೊತ್ತಾಗುತ್ತೋ ಏನೋ, ಮಗು ಸುಸ್ತಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವನಿಗೆ ಫಸ್ಟು ರಾಗಿ ಸರಿ ತಿನ್ನಿಸಿ ಅದಾದಮೇಲೆ ಹೊರಟಿದ್ದು ನಾವು. 10:30ಗೆ ಓಪನ್ ಇತ್ತು ತಿರ್ಗಾ, 10:30ಯಿಂದ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಫಸ್ಟು ಮಕ್ಕಳಿಗೆ ಊಟ ಮಾಡಿಸಿ ಅದಾದಮೇಲೆ ಹೋಗಿದ್ದು. ಮುಡಿ ಎಲ್ಲ ಕೊಡ್ಸಿದ್ವಿ, ಒಂದು ಮುಕ್ಕಾಲು ಗಂಟೆ ಆಯಿತು ಅಷ್ಟೇ. ಮುಡಿ ಕೊಡಿಸಿ ನಾವು ತಿರ್ಗಾ ರೂಮಿಗೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ಟು ದರ್ಶನಕ್ಕೆ ಅಂತ ಹೋದ್ವಿ ನಾವು. ಬಟ್ ಟೈಮಿಂಗ್ಸ್ ಎಲ್ಲ ನೋಡ್ಕೊಬೇಕು ನಾವು, ಹೆಂಗಿರುತ್ತೆ ಏನು ಅಂತ, ಬ್ಲೈಂಡಾಗಿ ಹೋಗೋಕ್ಕಾಗಲ್ಲ.
ಸೊ ಫೈನಲಿ ನಾವು ರೆಡಿ ಆಗಿ ಮಗಂಗೆ ಮುಡಿ ಎಲ್ಲ ಕೊಡಿಸಿ ಇವಾಗ ಧರ್ಮಸ್ಥಳ ಬಂದಿದೀವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಕ್ರೌಡ್ ಇದ್ಯಾ ಏನು ಎತ್ತ ನೋಡೋಣ ಧರ್ಮಸ್ಥಳದ ವಾತಾವರಣ. ಸೊ ಜಾಸ್ತಿ ರಶ್ ಇಲ್ಲ, ಅದಕ್ಕೆ ಬೇಗ ಹೋಗ್ತಾ ಇದೀವಿ. ಬೇಗ ಬಾಮ್ಮ. ನನ್ ಮಗ ಅಲ್ಲಿ ಹಿಂದಗಡೆ ನಮ್ಮ ಫ್ರೆಂಡ್ ಎತ್ಕೊಂಡಿದ್ದಾರೆ. ನೋಡಿ ಗೈಸ್, ಏನಷ್ಟು ರಶ್ ಇಲ್ಲ, ಆರಾಮಾಗಿ ಹೋಗ್ತಾ ಇದೀವಿ. ಬಾ, ನಿಂತ್ಕೊಳ್ಳಲ್ಲ ನಾವು, ನೀನ್ ಬರ್ಬೇಕು. ಬಾ, ಬೇಗ ಬೇಗ ಬರ್ಬೇಕು. ಇವಾಗ ಪ್ರಸಾದ ತಗೊಳಕ್ಕೆ ಅಂತ ಹೋಗ್ತಾ ಇದೀವಿ.
ನಾನಂತೂ ಕಂಪ್ಲೀಟ್ ಸುಸ್ತೇ ಆಗೋಗ್ಬಿಟ್ಟಿದ್ದೆ ಆ ಬಿಸಿಲಿಗೆ, ಆ ಸೆಕೆಗೆ. ಬೆಳಗ್ಗೆಯಿಂದ ಏನು ಬೇರೆ ತಿಂದೇ ಇರಲಿಲ್ವಾ, ಮಕ್ಳಿಗೆ ಮಾತ್ರ ತಿನ್ನಿಸ್ಬಿಟ್ಟಿದ್ದೆ ನಾನು, ಟೈಮ್ ಟೈಮಿಗೆ ತಿನ್ನಿಸ್ತಿದ್ದೆ ಅವ್ರಿಗೆ. ಬಟ್ ನಾವು ದರ್ಶನ ಮುಗಿಸ್ಕೊಂಡು ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ. ನಾವು 1:30 1:45ಗೇನೋ ಊಟ ಮಾಡಿದ್ದವತ್ತು. ಎಷ್ಟು ಹೊಟ್ಟೆ ಹಸಿತಿತ್ತು ಅಂತಂದರೆ, ಆ ಕಡೆ ಹೊಟ್ಟೆನೂ ಹಸಿತಿತ್ತು, ಈ ಕಡೆ ಸುಸ್ತು ಬೇರೆ ಆಗೋಗ್ಬಿಟ್ಟಿತ್ತು. ಇನ್ನೇನು ಕೆಳಗಡೆ ಬಿದ್ದೋಗೋದೊಂದು ಬಾಕಿ ನಾನು, ಹಂಗಾಗೋಗಿತ್ತು. ಆಮೇಲೆ ಇಲ್ಲಿ ನಾನು 2 ಇಯರ್ಸ್ ಬ್ಯಾಕ್ ಹಿಂದೆ ಬಂದಾಗ ಈ ಥರ ಚೇರೆಲ್ಲ ಹಾಕಿರಲಿಲ್ಲ, ಇವಾಗ ಚೇರೆಲ್ಲ ಹಾಕಿದ್ರು. ಅಪ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅವ್ರಿಗೂ ಬಡ್ಸೋದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ರೀತಿ, ಆಮೇಲೆ ವಯಸ್ಸಾದವ್ರು ಇರ್ತಾರೆ ಅಂತಲೂ ಒಂದು ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅನ್ನಿಸ್ತು ನನಗೆ. ಫಸ್ಟು ಧರ್ಮಸ್ಥಳದಲ್ಲಿ ನಾವು ಪ್ರಸಾದ ಅಂತ ಒಂದು ತುತ್ತು ಬಾಯಿಗೆ ಇಟ್ಕೊಳ್ಳೋವರೆಗೂ ನಮಗೆ ಸಮಾಧಾನನೇ ಆಗಲ್ಲ. ಯಾರೇ ಹೋದರೂ ಧರ್ಮಸ್ಥಳದ ಪ್ರಸಾದ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ಒಂಥರ ತುಂಬ ಚೆನ್ನಾಗಿರುತ್ತೆ. ನಂಗೆ ಇದ್ರಲ್ಲಿ ಏನು ಇಷ್ಟ ಅಂದರೆ ಅಲ್ಲಿ ಪಾಯಸ ಹಾಕ್ತಾರೆ ನೋಡಿ, ಅದು ಇಷ್ಟ ನನಗೆ. ನನ್ನ ಮಗನಿಗೆ ನೋಡಿ ಪಾಯಸ ತಿನ್ಸಿದ್ರು ತಿನ್ನಲ್ಲ, ಅನ್ನ ತಿನ್ಸಿದ್ರು ತಿನ್ನಲ್ಲ, ಅವನದು ಒಂಥರ ರಾಗಿ ಸರಿ ಬೇಳೆ ಸಾರು ಈ ಟೈಪೇ ಅವನಂತೂ. ನನ್ನ ಮಗಳಿಗೆ ಸ್ವಲ್ಪ ಖಾರ ಆಯಿತು ಅಂತ ಹೇಳ್ತಾ ಇದ್ಲು. ರಸಮ್ ಏನು ಅಷ್ಟು ಖಾರ ಇರಲಿಲ್ಲ, ಬಟ್ ಈ ಕಡೆ ಒಂದು ಪಲ್ಯ ಅಂತ ಹಾಕಿರ್ತಾರೆ, ಅದು ಸ್ವಲ್ಪ ಖಾರ ಆಯಿತು ಅವಳಿಗೆ. ಸೊ ಅವಳು ತಿಂದಿಲ್ಲ. ತಿರ್ಗಾ ನಡಿ ಏನಾದರೂ ಹೋಟೆಲಲ್ಲಿ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದೆ.
ಸೊ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಮುಡಿಗೂ ಕೊಡಿಸ್ದೆ, ಚೆನ್ನಾಗಾಯ್ತು, ರಶ್ ಇರಲಿಲ್ಲ, ಪರವಾಗಿಲ್ಲ. ಹಾಫ್ ಆನ್ ಅವರಲ್ಲಿ ಮುಗೀತು. ಆ್ಯಂಡ್ ದರ್ಶನನೂ ಅಷ್ಟೇ, ಒಂದು ಕಾಲಿಗೇನೋ ಬಂದಿದ್ದು ನಾವು, ಎರಡು ಕಾಲಿಗೇನೋ ದರ್ಶನ ಸಿಕ್ತು. ತುಂಬ ಅಂತ ರಶ್ ಅಂತ ಏನಿರಲಿಲ್ಲ.
ಎಲ್ಲ ಚೆನ್ನಾಗಾಯ್ತು. ಆಮೇಲೆ ಪ್ರಸಾದನೂ ತಿಂದ್ವಿ. ಸೊ ಇವಾಗ ನಾವು ಕುಕ್ಕೆಗೂ ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಇವಾಗ 2:30 3 ಗಂಟೆ ಆಗೋಗಿದೆ. ಸ್ವಲ್ಪ ಮಕ್ಳನ್ನೆಲ್ಲ ಹೊರಡಿಸ್ಕೊಂಡು ಸ್ನಾನ ಗೀನ ಎಲ್ಲ ಮಾಡಿಸ್ಕೊಂಡು ಹೋಗೋಷ್ಟರಲ್ಲಿ ಇಷ್ಟೊತ್ತಾಯ್ತು ನೋಡಿ. ಧರ್ಮಸ್ಥಳ ಹೆಂಗಿದೆ ಅಂತ ವಾತಾವರಣ ಓಕೆ ಓಕೆ ಕೈಂಡ್ ಆಫ್ ಚೆನ್ನಾಗಿದೆ. ಸೊ ಇವಾಗ ಬಾ ಚಿನ್ನಿ ಬಾ. ಹಾ ನಡಿ ಕೊಡಿಸ್ತೀನಿ. ಸರಿ ಬಾ. ಸೊ ಇವಾಗ ನೆಕ್ಸ್ಟು ಕುಕ್ಕೆಗೆ ಹೋಗ್ತೀನಿ. ಸೊ ವಿಡಿಯೋನ ನೆಕ್ಸ್ಟ್ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸಿಕ್ಕಾಪಟ್ಟೆ ಬಿಸಿಲಿದೆ. ನಾನು ಸ್ಯಾರಿ ಹಾಕೊಳ್ಳೋಣ ಅಂತ ಅನ್ಕೊಂಡೆ, ಬಟ್ ಈ ಬಿಸಿಲಿಗೆ ಆಗಲ್ಲ. ಸೊ ಅದಕ್ಕೆ ಚೂಡಿದಾರ ವೇರ್ ಮಾಡಿದ್ದೀನಿ. ಬಾ ಚಿನ್ನಿ. ನಾವು ಕುಕ್ಕೆಗೆ ರೀಚ್ ಆಗಿದ್ದೀವಿ. ಇವಾಗ ಒಂದು 6:15 ಏನೋ ಆಗಿದೆ. ನೋಡಲ್ ಹಸು. ಸೊ ಧರ್ಮಸ್ಥಳಕ್ಕೆ ಬಂದು ನೋಡಿ ಹಸು ತೋರಿಸ್ತೀನಿ. ಅದೊಂಥರ ನೋಡು ಹೆಂಗಿದೆ. ಸೊ ನೋಡಿ ಫೈನಲಿ ಬಂದಿದೀವಿ. ಧರ್ಮಸ್ಥಳ ಮುಗಿಸ್ಕೊಂಡು ಕುಕ್ಕೆಗೆ ಬರ್ಬೇಕು ಅಂತಾರೆ. ಸೊ ಹಂಗಾಗಿ ಬಂದಿದೀವಿ. ನಾನು ಆಲ್ಮೋಸ್ಟ್ ಏನಮ್ಮ,
ನಾನು ಕುಕ್ಕೆಗೆ ಹೋಗಿನೇ ಒಂದು 5 to 6 years ಆಗೋಗಿತ್ತು. ಆವಾಗ ನಮ್ಮ ರಿಲೇಟಿವ್ಸ್ ಮತ್ತು ನನ್ನ ತಂಗಿ ಜೊತೆ ಹೋಗಿದ್ದಿದ್ದು ನಾನು. ನೋಡಿ, ದೇವರು ಸುಮ್ಮನೆ ಕರ್ಸ್ಕೊಳಲ್ಲ, ಏನೋ ಒಂದು ಕಾರಣ, ಏನೋ ಒಂದು ಸಿಚುಯೇಷನ್ ಇದ್ರೆ ಮಾತ್ರನೇ ನಾವು ಹೋಗೋದಕ್ಕಾಗೋದು. ಬಟ್ ತುಂಬ ಜನ ಕಾಯ್ತಾ ಇದ್ರು. ಇಲ್ಲೂ ಅಷ್ಟು ಏನು ರಶ್ ಇರಲಿಲ್ಲ. ಬಟ್ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರು. ನಾವು 7 ಗಂಟೆ ಕ್ಲೋಸ್ ಅಲ್ವಾ, ತಿರ್ಗಾ 8:30ಗೆ ಓಪನ್ನು. ಸೊ ಹಾಗಾಗಿ ನಾವು ಹೋಗೋ ಅಷ್ಟ್ರಲ್ಲೇ, ಎಂಟರ್ ಆಗೋ ಅಷ್ಟ್ರಲ್ಲೇ 6:30 6:45 ಹೋಗಿತ್ತು. ಬೇಗ ಹೋಗಿ 10 ನಿಮಿಷಕ್ಕೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ಬಿಟ್ವಿ.
ಬಾ ಬಾಮ್ಮ, ಹೋಗು ಮಮ್ಮಿ ಜೊತೆ, ಅಂಬ ಹತ್ರ ಹೋಗು. ಬಾ ನನ್ ಜೊತೆ ಆಯ್ತು.
ಕಂಪ್ಲೀಟ್ ಎಲ್ಲ ಚೆನ್ನಾಗಿ ದೇವ್ರ ದರ್ಶನ ಆಯಿತು ನಮಗೆ, ಚೆನ್ನಾಗಿ ಅನ್ನಿಸ್ತು ನನಗೆ, ಪಾಸಿಟಿವ್ ಆಯಿತು. ಮಕ್ಳಿಗೂ ಹಾಗೆ ಸ್ವಲ್ಪ ಆಟ ಸಾಮಾನು ಆ ಥರ ಎಲ್ಲ ಕೊಡಿಸ್ಕೊಂಡು ಬೆಂಗಳೂರು ಕಡೆ 8, 8:30ಗೆ ಹೊರಟ್ವಿ. ಅಲ್ಲಿ ರೋಡ್ ಚೆನ್ನಾಗಿಲ್ಲ, ಅದು ಒಂದು ಮೇನು. ಧೂಳು, ಮಣ್ಣು, ಕಲ್ಲು ಹಿಂಗೆ ಇರುತ್ತೆ. ನೈಟ್ ಟೈಮು ಟ್ರಾವೆಲ್ ಮಾಡ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂನು ಸಮಸ್ಯೆ ಆಗುತ್ತೆ. ನಾವಂತೂ ತುಂಬ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ, ಅದೊಂದು ಖುಷಿ. ಆಮೇಲೆ ಹೋಟೆಲ್ ಹತ್ರ ನಿಲ್ಸಿದ್ವಿ, ಸ್ವಲ್ಪ ಊಟ ಮಾಡ್ಕೊಂಡ್ ಬಿಡೋಣ ಅಂತ ಹೇಳಿ. ಹಾಗೇನೆ ನನ್ನ ಮಗುನ್ಗುನು ಅಲ್ಲೇ ಹೋಟೆಲಲ್ಲೇ ರಾಗಿ ಸರಿ ಎಲ್ಲ ಮಾಡಿಸ್ಕೊಂಡೆ. ಅವನು ಏನೂ ತಿಂತಾ ಇರಲಿಲ್ಲ, ಅವನಿಗೂ ಸುಸ್ತಾಗಿ ಹೋಗ್ಬಿಟ್ಟಿತ್ತು, ನನ್ನ ಮಗಳಿಗೂ ಸುಸ್ತಾಗಿ ಹೋಗಿತ್ತು. ಅವನು ಮಲ್ಕೊಂಡಿದ್ದ, ಎಬ್ಬರ್ಸಿ ಅವನಿಗೂ ಸ್ವಲ್ಪ ತಿನ್ಸಿದ್ವಿ. ಇನ್ನೊಂದು 2 ಅವರ್ಸ್ ಟ್ರಾವೆಲ್ ಮಾಡಿ ಮ್ಯಾಗಿ ತಿನ್ನೋಣ ಅಂತ ಅನ್ನಿಸ್ತು. ಟ್ರಾವೆಲಿಂಗಲ್ಲಿ ಮ್ಯಾಗಿ ತಿನ್ನೋದೇ ಒಂಥರ ಡಿಫ್ರೆಂಟ್ ಲೆವೆಲ್ಲು. ಮಸಾಲ ಮ್ಯಾಗಿ ಮಾಡ್ತಾಯಿದ್ರು. ಎಲ್ಲ ತಿನ್ಕೊಂಡು ಸೇಫಾಗಿ ಮನೆಗೆ ರೀಚ್ ಆದ್ವಿ ಬೆಳಗಿನ ಜಾವ. ಆ್ಯಂಡ್ ದರ್ಶನನೂ ಕೂಡ ಕಂಪ್ಲೀಟ್ ಚೆನ್ನಾಗಾಯಿತು. ಆಮೇಲೆ ನನಗೆಲ್ಲೂ ಕೂಡ ವಾಮಿಟಿಂಗ್ ಸೆನ್ಸೇಷನ್ ಆಗಿಲ್ಲ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.